ನಮಸ್ಕಾರ, ಅಕ್ಷರ TV ಕನ್ನಡಕ್ಕೆ ಸ್ವಾಗತ. ಇದು ಬದಲಾವಣೆ ದೈನಿಕದ ಕೊಡುಗೆ. ಕೊಪ್ಪಳ ತಾಲೂಕಿನ ಹೊಸಬಂಡಿ ಹರ್ಲಾಪುರದಲ್ಲಿ ಶ್ರೀ ಗುರು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ಸಂಘಟನೆಯ ವೇದಿಕೆಯನ್ನು ವಾಲ್ಮೀಕಿ ಸಮಾಜದ ಮುಖಂಡರು ಉದ್ಘಾಟಿಸಿದರು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತಹ ಮುಖಂಡರು, ಸಮಾಜವನ್ನು ಕಟ್ಟುವುದರಲ್ಲಿ ನಾವೆಲ್ಲರೂ ಒಂದಾಗಿ ಮುನ್ನಡೆಯಬೇಕು. ಸಂಘಟನೆ ಕೇವಲ ವೇದಿಕೆಗೆ ಸೀಮಿತವಾಗದೆ ಸಮುದಾಯದ ಕಡೆ ಸ್ತರದ ಜನರನ್ನು ಪರಿಗಣಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖಂಡರುಗಳಂತ KN Patil, Ramanna Kallanavar, Sharanappa Nayaka, Nagaraj Bilgar, Ramanna Chowdki, Jyothi Gondabal, Raju Nayaka, Channakrishna Gollar, Jammanna Nayaka, Sanjeev Totaganti, Hanumanthappa Hyati, Kashayya Swami, Rebecca Babu, Sarwar Ali, Yamanurappa Kunikeri, Kanakaraya Bullapura, Maruti Kampasagara, Maruti Baganal, Brahmaiah Naregala, Tarapati Nayaka, Koteshwara Nayaka, Bharat Maruti Handigal, Somnath ಅನೇಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಹಾಗೂ ಸಾಧಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಪ್ರೋತ್ಸಾಹಿಸುವಂತಹ ಒಂದು ಮನೋಭಾವನೆ ಅಥವಾ ಒಂದು ಒಗ್ಗಟ್ಟು ಕಾಣ್ತಾ ಇಲ್ಲ ಅನ್ನೋದು ನನ್ನ ಬೇಸರಕ್ಕೆ ಒಂದು ಮಾತು. ಯಾಕೆ ಅಂತ ಹೇಳಿದ್ರೆ, ಕೆಲವು ದಿನಗಳ ಹಿಂದೆ ನನ್ನ ಘಟನೆ ನಾನು ಹೇಳ್ತೇನೆ. ನನ್ನ ಹಿರಿಯ ಮಗಳು ಈ ದಸರಾ ಸ್ಪೋರ್ಟ್ಸ್ ಅಲ್ಲಿ ಮೈಸೂರಿಗೆ ಹೋಗಿ ಈ ಕಂಚಿನ ಪದಕವನ್ನ ಪಡ್ಕೊಂಡು ಬಂದ್ರು. ಒಂದು ಗ್ರೂಪ್ ಆಕ್ಟಿವಿಟೀಸ್ ಅಲ್ಲಿ ಹೋಗಿದ್ದಾರೆ. ಆದ್ರೆ ಒಂದು ಸಮಾಜವನ್ನ ರಿಪ್ರೆಸೆಂಟ್ ಮಾಡುವಂತಹ ಮಗು ಅಂತವೇ ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ. ಅದನ್ನ ಯಾಕೆ ಪ್ರೋತ್ಸಾಹ ಕೊಡಬಾರ್ದಾಗಿತ್ತು ನಮ್ಮ ಸಮಾಜದಿಂದ ಅನ್ನೋದು. ಆ ತರ ಚಟುವಟಿಕೆಗಳು ಆದಾಗ ನಮ್ಮ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಬರ್ತದೆ, ಹುಮ್ಮಸ್ ಬರ್ತದೆ, ಸಾಧನೆ ಮಾಡ್ಲಿಕ್ಕೆ ದಾರಿ ಕೊಡ್ತದೆ. ನೋಡ್ರಿ, ಬಹಳಷ್ಟು ಮಕ್ಕಳು ಏನ್ ಮಾಡ್ತಿದಾರೆ, ಇಲ್ಲ ನಮ್ಮ ಸಮಾಜದ ವ್ಯಕ್ತಿ ಹಿಂಗಾಗಿದ್ದಾರೆ ನಾನು ಆಗ್ಬೇಕು, ನಮ್ಮ ಅಣ್ಣ ಹಿಂಗಾಗಿದ್ದಾರೆ ಆಗ್ಬೇಕು. ಬಹಳಷ್ಟು ಜನ ಇದ್ದಾರೆ ನಮ್ಮ ಜಿಲ್ಲೆಯಲ್ಲೇ ಇದ್ದಾರೆ, ಸುತ್ತಮುತ್ತಲೇ ಇದ್ದಾರೆ. ಅವರನ್ನ ಮಾರ್ಗದರ್ಶಕಕ್ಕಾಗಿ ನಮ್ಮ ಮಕ್ಕಳಿಗೆ ತೋರಿಸ್ಬೇಕು. ನಾವೇ ಆ ಕೆಲಸ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಮಾರ್ಗದರ್ಶನ ಕೊಡ್ಬೇಕು, ಆ ನಿಟ್ಟಿನಲ್ಲಿ ಈ ಸಂಘಟನೆ ಕೆಲಸ ಮಾಡ್ಬೇಕು.
ಅಂದ್ರ ನಾವು ಮೊದಲು ನಮಗ ಶಿಕ್ಷಣ, ಈಗ ಅಣ್ಣ ತಾನೇ ಮಾತಾಡಿದಂತೆ ಇವತ್ತು ನಾವು ಶಿಕ್ಷಣವಂತರಾಗ್ಬೇಕಾಗತ್ತೆ. ಇವತ್ತು ಈಗ ತಾನೇ ನಾವು ಒಂದು ನನ್ನ ಒಂದು ಅನಿಸಿಕೆ ಪ್ರಕಾರ ನಾವು ಈಗ ಆ ಶಿಕ್ಷಣ ಅಂದ್ರೆ ಸ್ವಲ್ಪ ಮಟ್ಟಿಗೆ ನಾವು ಅಂಬಿಗಾಲನ್ನು ಇಡ್ತಾ ಇದ್ದೇವೆ. ಇವತ್ತು ನಾವು ಬೇರೆಯವ್ರಿಗೂ ಮತ್ತು ನಮಗೂ ಹೋಲಿಕೆ ಮಾಡಿದಾಗ ಇವತ್ತು ನಾವು ಎಲ್ಲಿಗೆ ಹೋಗ್ತೀವಿ ಅಂದ್ರೆ SLC ಮಟ್ಟ, PUC ಮಟ್ಟ ಹೋಗೋದ್ರಾಗ ನಾವಲ್ಲಿ 90% ಸ್ಟೂಡೆಂಟ್ ಅಲ್ಲಿ ಸ್ಕೂಲ್ ಬಿಟ್ಬಿಡ್ತೀವಿ ನಾವು. ಆದ್ರ ನನ್ನ ಒಂದು ಅನಿಸಿಕೆ ಏನಂದ್ರ ತಾವು ಇವತ್ತು ಡಿಗ್ರಿ, ಇವತ್ತು ಡಬಲ್ ಡಿಗ್ರಿ ಪಡೆದು ಎಲ್ಲರೂ ನೌಕರಿ ಮಾಡ್ಬೇಕಂತ ಏನಿಲ್ಲ. ತಾವು ಇವತ್ತು ಹಲವಾರು ಕ್ಷೇತ್ರದಲ್ಲಿ ಉದ್ಯೋಗ ಹೋಗ್ಬೇಕು, ಜಾಬ್ ಮಾಡ್ರೆ ಜಾಬ್ದಲ್ಲಿ ಹೋಗ್ಬೇಕು, ಕೃಷಿ ಮಾಡ್ರೆ ಕೃಷಿಯಲ್ಲಿ ಹೋಗ್ಬೇಕು. ಅವರವರ ಆಸಕ್ತಿ ಮೇರೆಗೆ ತಾವು ಹೋಗ್ಬೇಕು. ಇವತ್ತು ಒಂದು ಉದಾಹರಣೆ, ಬರೀ ನಾವು ಕೃಷಿ ಮಾಡ್ತೀವಂದ್ರ ಬರೀ ಅಜ್ಜ ಅಪ್ಪ ಮಾಡಿದಂತ ಹೋದ್ರೆ ಇವತ್ತು ಕೃಷಿಯಲ್ಲಿ ಕೂಡ ನಾವು ಬದುಕಕ್ಕಾಗಲ್ಲ. ಇವತ್ತು ಯಾಕೆಂದ್ರ ಇವತ್ತು ಒಂದ್ ಏನಾದ್ರೂ ಬೆಳೆ ಹಾಕಿದ್ರೆ ತಮ್ಗೆಲ್ಲರಿಗೂ ಗೊತ್ತಿದ್ದಾಗ ಇವತ್ತೇನು ಈ ಪ್ರದೇಶದಲ್ಲಿ ಇವತ್ತು ನೆಲ್ ಬೆಳಿತೀರಿ ಅಂದ್ರ ಅನೇಕ ಕೀಟನಾಶಕಗಳನ್ನು ತಾವು ಅದ್ರ ಬಗ್ಗೆ ನಾಲೆಜ್ ಅನ್ನು ಹೊಂದಿರಬೇಕಾಗುತ್ತೆ. ಇವತ್ತು ಇಲ್ಲಾಂದ್ರೆ ಅದರಲ್ಲಿ ನಾವು ಯಾವ್ದು ಒಂದು ಭತ್ತ ಒಂದು ಚೀಲನು ಕೂಡ ಬೆಳೆಯಕ್ಕಾಗಲ್ಲ. ಇವತ್ತು ಅಂತ ಒಂದು ಸಂದರ್ಭ ಇದೆ. ಇದ್ದಾಗ ನಮ್ಮ ಶಿಕ್ಷಣ ಬಹಳ ಮುಖ್ಯ. ಅದಕ್ಕೆ ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ ಪ್ರಜ್ಞಾವಂತರಾದಾಗ ಮಾತ್ರ ನಮ್ಮ ಒಂದು ಸಮಾಜ ಯಾವ ರೀತಿ ನಾವು ಹೋಗ್ಬೇಕು.
ಮಾಡೋದ್ರ ಜೊತೆಗೆ ಇನ್ನೊಂದು ಸಮಾಜಕ್ಕೆ ಸಹಿತ ಗೌರವ ಕೊಡುವಂತ ಒಂದು ಸಂಘಟನೆ ನಾವಾಗಿ ಬೆಳಿಬೇಕು. ನಾನು ಒಂದು ಚುಟುಕು ಹೇಳ್ತೀನಿ. ನಾನು ಈ ನಮ್ಮ ಸಮಾಜದ ಬಗ್ಗೆ ಮಾತಾಡೋಕೆ ಮುಂಚಿತವಾಗಿ ಒಂದು ಚುಟುಕು ಹೇಳ್ತೀನಿ. ಈ ಒಂದು ಆನೆಗುಂದಿ ಆಸ್ಥಾನದೊಳಗ ಒಬ್ಬ ಕಲಾವಿದ ಇರ್ತಾನೆ, ಆರ್ಟಿಸ್ಟ್, ಏನು ಚಿತ್ರ ಬಿಡಿಸ್ತಿರ್ತಾರಲ್ಲ, ಒಂದು ದೊಡ್ಡ ಕಲಾವಿದ ಇರ್ತಾನ ಆನೆಗುಂದಿ ಆಸ್ಥಾನದೊಳಗ. ಅವಾಗ ಆ ಕಲಾವಿದಗ ಒಂದು ಒಳ್ಳೆ ಚಿತ್ರ ಬಿಡಿಸಿ ಇದು ರಾಜಗೆ ಒಪ್ಸ್ಬೇಕಂತ ಇರ್ತೈತೆ. ಆ ರಾಜ ನಮ್ KN Patil ತರ ಅವರು ಒಬ್ಬ ರಾಜರಿರ್ತಾರೆ. ಅವಾಗ ಅವನೇನ್ ಮಾಡ್ತಾನ, ಸುಮಾರು ಆ ಚಿತ್ರ ಬಿಡಿಸಕ್ಕೆ ಸುಮಾರು 3ರಿಂದ 4 ತಿಂಗಳ ಕಾಲ ಆ ಚಿತ್ರನ ಬಿಡಿಸ್ತಾನ. ಒಳ್ಳೆ ಚಿತ್ರ, ಒಳ್ಳೆ ಒಂದು ದೇವತೆ ಚಿತ್ರ ಬಿಡಿಸ್ತಾರ. ಆ ಚಿತ್ರ ಬಿಡಿಸ್ಬೇಕಾದ್ರೆ ಸುಮಾರು ಒಂದು 3 ತಿಂಗಳು ಬಿಡಿಸಿ ಆ 3 ತಿಂಗಳ ಒಂದು ಪಬ್ಲಿಕ್ನಾಗ ಸಿಗಾಕ್ತಾನ ಆ ಚಿತ್ರನ. ಆ ಚಿತ್ರ ಡೈಲಿ ಹೋಗಿ ನೋಡ್ತಾನ, ಈ ಬಿಡಿಸಿನಲ್ಲ, ಈ ಚಿತ್ರದಾಗ ಏನೋ ಒಂದು ಫಾಲ್ಟ್ ಐತಂತ ಅವನಿಗೆ ಅನಿಸ್ತತ, ಏನೋ ಒಂದು ಇನ್ನ ಅಷ್ಟು ಚೆನ್ನಾಗಿ ಕಾಣಿಸೋಲ್ದು ತನಗೆ ತಾನು ಅನ್ಕೊಂತಿರ್ತಾನೆ. ಅವನಿಗೆ ಅದು ದೊಡ್ಡ ಕಲಾವಿದಲ್ಲ, ಅವನಿಗೆ ಬಹಳ ಚಿಂತೆ ಆಗ್ಬಿಡುತ್ತೆ. ಏನಪ್ಪ ಇಷ್ಟು ನಾನು ಸುಮಾರು ತಿಂಗಳುಗಳ ಕಾಲ ಇಷ್ಟೆಲ್ಲ ಕಷ್ಟಪಟ್ಟು ಚಿತ್ರ ಬಿಡ್ತೀನಿ, ನನ್ನ ಮನಸ್ಸಿಗೆ ತೃಪ್ತಿ ಆಗ್ತಾ ಇಲ್ಲ ಯಾಕಂತೇಳಿ ಅವನ ಮನಸ್ಸಿಗೆ ಒಂದು ವಿವೇಚನೆ ಬರ್ತದೆ. ಅವಾಗ ನೇರವಾಗಿ ರಾಜನ ಕಡೆಗೆ ಹೋಗಕ್ ಆಗ್ತಿರ್ಲಿಲ್ಲ, ಒಬ್ಬ ಪ್ರಧಾನಿ ನಡ್ಕೋಬೇಕಾಗ್ತದೆ. ಯಾಕಂದ್ರೆ ಒಬ್ಬ ಮಂತ್ರಿ ಇರ್ತಾನೆ, ಆ ಮಂತ್ರಿ ನಮ್ಮ ಶರಣಪ್ಪನಂತವ್ರು ಇರ್ತಾರೆ. ಆ ಶರಣಪ್ಪ ಅಂತ ನಮ್ಮ ಮಂತ್ರಿ ತಲೆ ಹೋಗ್ತಾನೆ. ಮಂತ್ರಿಗಳೇ, ನಾನು ಒಂದು ಚಿತ್ರ ಬಿಡಿಸೀನಿ, ನಾನು ಈ ಚಿತ್ರನ ರಾಜನ ಕಡೆಗೆ ಹೋಗಿ ಹಿಂದಿನ ಕಾಲದಲ್ಲಿಂದನೂ ಪ್ರಾಣ ತ್ಯಾಗ ಮಾಡಿ ಪ್ರತಿಯೊಂದು ಭಕ್ತಿಗಷ್ಟೇ ಎಲ್ಲಕ್ಕಷ್ಟೇ ಎಲ್ಲಾ ತ್ಯಾಗ ಮಾಡಿ ಸೇವೆ ಮಾಡಿರ್ತಾರ. ಆದ್ರೆ ಎಲ್ಲೋ ಒಂದ್ ಕಡೆಗೆ ನಮ್ಗೆ ಸ್ವಲ್ಪ ಸಿಟ್ಟು ಅನ್ನೋದೇನ್ ಕೆಟ್ಟದಿದೆಯಲ್ಲ, ಆ ಸಿಟ್ಟಿನಾಗ ನಾವು ನೇರವಾಗಿ ಮಾತಾಡ್ತೇವಲ್ಲ, ಆ ಮಾತೇ ನಮ್ಮನ್ನ ಇಲ್ಲಿವರೆಗೆ ತುಳ್ಕಂತ ಬಂದಿರೋದಂತ ಹೇಳೋದೇ ನನ್ನ ಉದ್ದೇಶ ಇಷ್ಟೇ. ಇವತ್ತು ನಾನು ಹೇಳೋದಿಷ್ಟೇ, ಯಾವುದೇ ನೀವು ಏನೇ ಸಂಘಟನೆ ಮಾಡ್ರಿ, ತಾಳ್ಮೆಲಿಂದ ಇರ್ಬೇಕು. ಇವತ್ತು ನೀರು, ಈಗ ನೀರು ಹೊಳೆ ನೀರು ರಭಸವಾಗಿ ಹರಿತಿರ್ತೈತೆ. ಅಲ್ಲಿ ಹೋಗಿ ನೋಡ್ರೆ ಕಲ್ಲೆಲ್ಲ ಸೌದ್ ಬಿಟ್ಟಿರ್ತಾವ. ಆ ರಭಸ ನೀರಿಗೆ ಕಲ್ಲು ಸೌದಿರೋದಿಲ್ಲ. ಅದು ಪ್ರತಿದಿನ ಅದರ ಪ್ರಯತ್ನ, ನೀರು ಡೈಲಿ ಡೈಲಿ ಏನು ಅರ್ಧ ಅರ್ಧ ಮಾತ್ರ ಕಲ್ಲು ಸವಿತೈತೆ ಹೊರತಾಗಿ ಒಂದೇ ಸರಿ ರಭಸವಾಗಿ ಬಂದ ನೀರಿಗೆ ಯಾವತ್ತಿಗೆ ಕಲ್ಲು ಸವಿಯಂಗಿಲ್ಲ. ಯಾವುದೇ ಸಂಘಟನೆ ಒಂದೇ ದಿವಸಕ್ಕೆ ನೀವು ಬೆಳವಣಿಗೆ ಆಗಕ್ಕಾಗಲ್ಲ. ಒಂದು ಉತ್ತರ ಪ್ರದೇಶದಾಗ ಒಬ್ಬ ಯಜಮಾನ ಆ ಊರಿಗೆ ದಾರಿ ಇಲ್ಲ ಅಂತ ಹೇಳಿ ಒಬ್ಬತ್ತ ಗುಡ್ಡ ಕಡಿದು ಅದನ್ನ ಆ ದಾರಿ ಮಾಡಿಕೊಟ್ಟ ಉತ್ತರ ಪ್ರದೇಶದ ಒಬ್ಬ ಯಜಮಾನ. ಇವತ್ತು ಯಾವುದೇ ಒಂದು ಸಂಘಟನೆ ಒಂದು ತಾಳ್ಮೆಲಿಂದ ಒಂದು ಒಳ್ಳೆ ಕೆಲಸಕ್ಕೆ ನೀವು ಕೈ ಹಾಕ್ಬೇಕು. ಯಾಕಂದ್ರೆ ಒಂದು ಸಮಾಜ ಹೆಸರಿಟ್ಕೊಂಡು ನಾವು ಸಂಘಟನೆ ಮಾಡ್ತೀವಿ. ಈಗ ವೈಯಕ್ತಿಕ ಸಂಘಟನೆ ಕಟ್ಟೋದು ಬೇರೆ, ಒಂದು ಸಮಾಜ ಹೆಸರಿಟ್ಕೊಂಡು ಸಂಘಟನೆ ಕಟ್ಟೋದು ಬೇರೆ. ಯಾಕಂದ್ರೆ ಇದು ಒಂದು ಯಾರೇ ನೀವು ಈ ಊರಾಗ ಒಂದು ಸಣ್ಣ ತಪ್ಪು ಮಾಡಿದ್ರೆ ಸಂಘಟನೆ ಹೆಸರಲ್ಲಿ ಅಂದ್ರ ಅದು ಫಸ್ಟ್ ಅಧ್ಯಕ್ಷರಿಗೆ ಕಳಂಕ ಬರುತ್ತೆ, ಉಳ್ಕಿದ್ದು ಎಲ್ಲಾ ಪದಾಧಿಕಾರಿಗಳಿಗೆ ಕಳಂಕ ಬರುತ್ತೆ, ಆಮೇಲೆ ಸಮಾಜದವ್ರಿಗೆ ಎಲ್ಲರಿಗೂ ಕಳಂಕ ಬರುತ್ತೆ. ನಾನು ಇಲ್ಲಿರ್ತಕ್ಕಂಥ ಯುವಕರು, ಯಾಕಂದ್ರೆ ಈ ಊರಿನ ಬಗ್ಗೆ ನನಗೆ ಬಹಳ ಮಾಹಿತಿ ಇದೆ. ಈ ಊರಾಗ ಯಾವುದೇ ಒಂದು ಕಾರ್ಯಕ್ರಮ ಮಾಡಲು ಎಲ್ಲ ಅಚ್ಚುಕಟ್ಟಾಗಿ ಒಂದು ಶಿಸ್ತುಬದ್ಧವಾಗಿ ಪ್ರತಿಯೊಬ್ಬರಿಗೂ.
ಆತ್ಮೀಯರೇ, ರತ್ನಾಕರ ಮೂಲತಃ ಬೇಡ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ಹೀಗೆ ಬ್ಯಾಟಿ ಆಡ್ಕೊಂಡು ಜೀವನ ಮಾಡುವಂತ ಸಂದರ್ಭದಲ್ಲಿ ತನ್ನ ಬದುಕಿನ ಸಾರ್ಥಕ್ಯವನ್ನ ಕಂಡುಕೋಬೇಕು ಅಂತ ಹೇಳಿ ರಾಮತಾರಕ ಮಂತ್ರವನ್ನ ಪ್ರತಿನಿತ್ಯ ಸ್ಮರಣೆಯನ್ನ ಮಾಡೋದ್ರ ಮೂಲಕವಾಗಿ ತನ್ನ ಬದುಕನ್ನ ಸಾರ್ಥಕ ಮಾಡಿಕೊಂಡಿರ್ತಕ್ಕಂಥ ಮಹಾನ್ ತಪಸ್ವಿ ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಹೀಗೆ ತನ್ನ ಆತ್ಮ ಕಲ್ಯಾಣವನ್ನ ಮಾಡಿಕೊಳ್ಳೋದ್ರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯನ ರಚನೆ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕ ಆದಿಕವಿ ಮಹರ್ಷಿ ವಾಲ್ಮೀಕಿ. ಈ ರಾಮಾಯಣ ಮಹಾಕಾವ್ಯ ಸುಮಾರು 24,000 ಶ್ಲೋಕಗಳು, 500 ಸರ್ಗಗಳು, 7 ಕಾಂಡಗಳಿರ್ತಕ್ಕಂಥ ಮಹಾಕಾವ್ಯ ಈ ರಾಮಾಯಣ ಮಹಾಕಾವ್ಯ. ನಮ್ಮಲ್ಲಿ ಒಂದು ಸಂಕ್ಷಿಪ್ತ ದಶರಥನ ಕಂದ ರಾವಣನ ಕೊಂದ ಸೀತೆಯನ್ನ ತಂದ ಅಂತೇಳಿ. ಹಾಗಾದ್ರೆ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣದ ಮಹಾಕಾವ್ಯದ ಮೂಲಕವಾಗಿ ಇಡೀ ಜಗತ್ತಿಗೆ ಏನ್ ಸಂದೇಶ ಕೊಟ್ರಪ್ಪ ಅಂತ ಹೇಳಿದ್ರೆ, ಮನುಷ್ಯ ಹುಟ್ಟಿನಿಂದ ಸಾಯಿವರೆಗೆ ಕೂಡ ಅಧಿಕಾರ ಮತ್ತು ಆಸ್ತಿಗಾಗಿ ಹಪಾಪಿಸ್ತಾ ಇರ್ತಾನೆ. ನಿಜವಾದ ಆದರ್ಶ ಯಾವ್ದು ಹಾಗಾದ್ರೆ ಇಲ್ಲಿ ಮಹರ್ಷಿ ವಾಲ್ಮೀಕಿಯವರು ಹೇಳ್ತಾರೆ, ರಾಮನ ಮೂಲಕವಾಗಿ, ಲಕ್ಷ್ಮಣನ ಮೂಲಕವಾಗಿ, ಭರತನ ಮೂಲಕವಾಗಿ, ಶತ್ರುಘ್ನ ಮೂಲಕವಾಗಿ, ಅಲ್ಲಿ ಬರ್ತಕ್ಕಂಥ ಎಲ್ಲ ಪಾತ್ರಗಳ ಮೂಲಕವಾಗಿ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟರು, ತ್ಯಾಗವೇ ನಿಜವಾದ ಆದರ್ಶ ಅಂತೇಳಿ. ಅದಕ್ಕನೇ ರಾಮಾಯಣ ಅಂತಂದ್ರ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರೆ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರು. ಹಾಗಾಗಿ ಇಂಥ ಒಂದು ಮಹಾಕಾವ್ಯನ ರಚನೆ ಮಾಡತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ವಂಶಸ್ಥರಾಗಿರ್ತಕ್ಕಂಥ ನಾವುಗಳು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 50ರಿಂದ 60 ಲಕ್ಷ ಈ ರಾಜ್ಯದ ಬೇಡ ವಾಲ್ಮೀಕಿ ನಾಯಕ ಸಮುದಾಯ ನಾವು ಕೂಡ ಜಾಗೃತರಾಗಬೇಕು, ನಾವು ಕೂಡ ಸಂಘಟಿತರಾಗಬೇಕು, ನಾವು ಕೂಡ ಒಗ್ಗಟ್ಟ.